ಭದ್ರ ವಿಚಾರದಲ್ಲಿ ರೈತರು ತಡೆಗಟ್ಟಿದ್ದು ನಾನು ಕೆಲವು ಮಂತ್ರಿ ಕೆಲವು ಶಾಸಕರನ್ನೆಲ್ಲ ನಾವೆಲ್ಲ ಹೋಗಿ ಕೂತ್ಕೊಂಡು ರೈತರ ಚರ್ಚೆ ಮಾಡಿ ಕೆಲಸ ಮಾಡಿ ಕಾಂಬಸೇಷನ್ ಹಳೆ ರೇಟು ನಾಲ್ಕು ಲಕ್ಷ ಕೊಟ್ಟಿದ್ದಾರೆ ಕೆರೆಗೆ ಅದೇ ಹಸಿ ಇಪ್ಪತ್ತ ಅದಕ್ಕೆ ನಮಗೆ ತಾರತಮ್ಯ ಆಗಿದೆ ಅಂತೇಳಿ ರೈತರು ಕೆಲಸ ಮಾಡಿದ ಒಂದು ರಿಕ್ವೆಸ್ಟ್ ಮಾಡಿದ್ರು ಈಗ ಲೀಗಲಿ ಯಾವ ರೀತಿ ಮಾಡಬಹುದು ಅಂತೇಳಿ ಕರೆದು ಒಂದು ಒಪಿನಿಯನ್ ಬಂದಿದ್ವಿ ಒಂದು ಪರ್ ಮೂಲ ಚರ್ಚೆ ಮಾಡ್ತೀವಿ ಆದಷ್ಟು ಜಲ್ದಿ ಇನ್ನೊಂದು ಆರು ದಿನಲ್ಲೇ ಇದೊಂದು ಕೆಲಸ ಕೂಡ ಆರು ದಿನದಲ್ಲಿ ನೀರು ಕೊಡಬೇಕು ಅನ್ನೋದು ಕೊಡೋಕೆ ಸಾಧ್ಯ ಇದೆ ಅಂತ ಹೇಳಿ ನಮ್ಮ ಮಂತ್ರಿಗಳು ಶಾಸಕರು ತಿಳಿಸಿದ್ದಾರೆ ಸೊ ರೈತರು ಕೂಡ ಒಪ್ಕೊಂಡಿದ್ದಾರೆ ರೈತರು ಕೂಡ ಅನ್ಯಾಯ ಆಗಿ ರೀತಿಯಲ್ಲಿ ನಾವು ಗಮನವನ್ನು ಹರಿಸ್ತಾ ಇದ್ದೀವಿ ಸೊ ಅದಕ್ಕೆ ಆದಷ್ಟು ಜಲ್ದಿ ಈ ಯೋಜನೆಯನ್ನು ಪೂರ್ಣಗೊಳಿಸಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ವಿಚಾರವಾಗಿ ವಿಪಕ್ಷಗಳು ಟೀಕೆಯನ್ನು ಮಾಡ್ತಾ ಇದ್ದಾರೆ ಸರ್ಕಾರದ ಹಣವನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡ್ತಿದ್ದಾರೆ ಅಂತ ಗ್ಯಾರಂಟಿ ಸಮಿತಿ ಐದು ವರ್ಷ ಆಗಿ ಆಯ್ತು ನಮ್ಮ ಅಧ್ಯಕ್ಷ ಪಕ್ಷಕ್ಕೆ ಯಾರು ದುಡಿದಿದ್ದಾರೆ ಅವ್ರನ್ನ ಗುರುತಿಸಬೇಕು ಅನ್ನೋದು ಕೂಡ ಒಂದು ತೀರ್ಮಾನ ನಾವು ಗ್ಯಾರಂಟಿ ಸಮಿತಿ ಏನು ಹೊಸಾಗಿ ನಾವು ಎಂ ಎಲ್ ಎಗಳ ಅಧಿಕಾರನ ನಾವೇನು ಕೂತ್ಕೊಂಡಿಲ್ಲ ಎಂ ಎಲ್ ಎಗೆ ಅಧಿಕಾರ ಇರ್ತದೆ ಅದು ಕೂತ್ಕೊಂಡಿಲ್ಲ ಆದರೆ ಅನುಷ್ಠಾನ ಸಮಿತಿನ ಮಸ್ತಾಗಿ ನಾವು ಯೋಚನೆ ಮಾಡಿದ್ವಿ ಹೋಗಿ ಯಾರ್ಯಾರು ಗಮನಿ ಆಗಿದೆ ಬಡವರಿಗೆ ಅದೆಲ್ಲ ನಿರ್ವಹಿಸಿದ್ದಾರೆ ಸೊ ಅವರು ಅಧ್ಯಕ್ಷರು ಆಗಿದ್ದಾರೆ ಸೊ ಆದ್ರಿಂದ ನಾವು ಯಾವ ಕಾರಣಕ್ಕೂ ನಮ್ಮ ಏನು ಸರ್ಕಾರದ ಒಂದು ತದ್ಧತೆ ಇದೆ ನಾವು ಕಾರ್ಯಕರ್ತರಿಗೆ ಏನು ಅಧ್ಯಕ್ಷ ಮಾಡಿದ್ವಿ ಅದನ್ನ ಯಾವ ಕಾರಣಕ್ಕೂ ನಾವು ಬದಲಾವಣೆ ಮಾಡಿದ್ದೀವಿ ಹೋರಾಟ ಮಾಡೋ ನಾವು ಯಾರು ಬೇಡ ಮಾಡಿ ಅವರ ಅವ್ರಿಗೂ ಅರಿವಿದೆ ಇದು ರಾಜಕೀಯದ ಕಾರ್ಯಕ್ರಮ ಅಲ್ಲ ಜನರ ಬದುಕೋಸ್ಕರ ನಾವು ಆ ಬಡವರಿಗೋಸ್ಕರ ಸಹಾಯ ಮಾಡಲಿಕ್ಕೆ ತಂದಂತ ಒಂದು ಕಾರ್ಯಕ್ರಮ ಅದು ಕನಿಷ್ಠ ನಾವು ಮಾಡಿದೀವಿ ಕಾರ್ಯಕರ್ತರಿಗೆ ಏನು ಒಂದು ಗೌರವಧನ ಅಂತೇಳಿ ಒಂದು ಇಪ್ಪತ್ತೈದು ಸಾವಿರ ಸಾವಿರ ಕೊಡಬೇಕು ಮೀಟಿಂಗ್ ಒಂದು ಸಾವಿರ ಅಷ್ಟು ಬಿಟ್ಟು ಏನಿಲ್ಲ ಶಾಸಕರಿಗೆ ಏನ್ ಹಕ್ಕಿರ್ತದೆ ಕೆಡಿ ಪಿ ಇದಾರೆ ಚೇರ್ ಚೇರ್ಮನ್ ಇದ್ದಿದ್ದಾರೆ ಇದು ಹೊಸದಾಗಿ ನಾವು ಸೃಷ್ಟಿ ಮಾಡಿದಂಥದ್ದು ಅನುಷ್ಠಾನವನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಮಾಡುದು